Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಇವತ್ತಿನ ವ್ಲಾಗಲ್ಲಿ ಅಕ್ಕನ ಮನೆಯಿಂದ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಇವತ್ತು ಅಕ್ಕನ ಮನೇಲಿ ಕೊನೆ ವ್ಲಾಗ್ ಇದು. ಇವತ್ತು ಏನೆಲ್ಲ ಮಾಡಿದ್ವಿ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕ ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡಿದರು. ಹಾಗೆ ಲಡ್ಡುಗೆ ರೆಡಿ ಮಾಡಿಸ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ನಾನು ತುಂಬ ಸಲ ಹೇಳಿದ್ದೀನಿ. ಅಕ್ಕ ಮೇಕಪ್ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಓಡೋಗಿ ಕೂತ್ಕೊಂಡು ನೀಟಾಗಿ ರೆಡಿ ಮಾಡಿಸ್ಕೊಳ್ತಾ ಇದ್ಲು. ಹಾಗೆ ಅಕ್ಕ ಮತ್ತೆ ನಾವು ಊರಿಗೆ ಹೊರಟ್ವಿ ಅಂತ ಕರ್ಗಡು ಮಾಡ್ತಾಯಿದ್ರು. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಜನ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಬರೋ ಅಷ್ಟರಲ್ಲೇ ಲೇಟ್ ಆಗಿತ್ತು. ಹಾಗಾಗಿ ಇವತ್ತು ಹಸಿ ಬಜ್ಜಿ ಮಾಡಿದ್ವಿ. ಇವತ್ತಿನ ವ್ಲಾಗಲ್ಲಿ ಇಷ್ಟೆಲ್ಲ ಇರುತ್ತೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಎದ್ದು ಅಕ್ಕ ಮನೆ ಮುಂದೆ ಒಂದು ಪುಟಾಣಿ ರಂಗೋಲಿಯನ್ನು ಹಾಕಿದ್ರು. ನನಗೆ ಈ ಥರ ನುಲ್ಗ ಬಲ್ಗ ರಂಗೋಲಿ ಅಷ್ಟು ಈಸಿ ಅಂತ ಅನಿಸೋದಿಲ್ಲ, ನಂಗೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಅಕ್ಕ ತುಂಬ ಚೆನ್ನಾಗಿ ಇಂಥ ರಂಗೋಲಿಗಳನ್ನೆಲ್ಲ ಹಾಕ್ತಾರೆ. ಎಷ್ಟು ಈಸಿಯಾಗಿ ಹಾಕ್ತಾರೆ ಗೊತ್ತಾ? ತುಂಬ ಚೆನ್ನಾಗಿ ರಂಗೋಲಿಯನ್ನು ಬಿಡಿಸ್ತಾರೆ. ಹಾಗೆ ಬೆಳಗ್ಗೆ ಅಕ್ಕ ತಿಂಡಿಗೆ ಅಂತ ಇಡ್ಲಿ ಮಾಡ್ತಾ ಇದ್ದಾರೆ. ಲಡ್ಡುಗೆ ನಿತ್ಯಗೆ ಇಡ್ಲಿ, ಕಡುಬು, ದೋಸೆ ಎಲ್ಲ ತುಂಬ ಇಷ್ಟ. ಹಾಗಾಗಿ ಇಡ್ಲಿ ಮಾಡ್ತಾಯಿದ್ರು. ಬೆಳಗ್ಗೆ ದೇವರಿತ್ತಲ್ಲ ಮನೇಲಿ, ಫಸ್ಟ್ ಪೂಜೆ ಎಲ್ಲ ಮುಗಿಸಿ ನೆಲ ಒರೆಸಿ ಎಲ್ಲ ಆದಮೇಲೆ ಪೂಜೆ ಮುಗಿಸಿ ನಂತರ ತಿಂಡಿ ತಿನ್ನೋದು ಅಂತ. ಇನ್ನೂ ಸ್ವಲ್ಪ ದಿನ ಅಕ್ಕನ ಮನೇಲೇ ದೇವ್ರು ಇರುತ್ತಂತೆ, ಅಂದರೆ ಅವರೇ ಇಟ್ಕೊಳ್ತಾರಂತೆ ದೇವರನ್ನು. ಹಾಗಾಗಿ ಫಸ್ಟ್ ಎಲ್ಲರೂ ಕೂಡ ಸ್ನಾನ ಮುಗಿಸ್ಕೊಂಡು ಬಂದು ದೇವ್ರಿಗೆ ಪೂಜೆ ಮಾಡ್ತಾಯಿದ್ರು. ಈ ದೇವರನ್ನು ಹೆಣ್ಮಕ್ಳು ಕೂಡ ಪೂಜೆ ಮಾಡ್ಬೋದಂತೆ. ಒಂದೊಂದು ದೇವರನ್ನು ಹೆಣ್ಮಕ್ಳು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಈ ದೇವರನ್ನು ದೇವರನ್ನೇ ಮುಟ್ಟಿ ಹೆಣ್ಮಕ್ಳು ಕೂಡ ಪೂಜೆ ಮಾಡ್ಬೋದಂತೆ. ಒಬ್ಬೊಬ್ಬರೇ ಈಗ ಎಲ್ಲರೂ ಪೂಜೆ ಮಾಡ್ತಾಯಿದ್ರು. ನಿತ್ಯ ಕೂಡ ನಾನು ಪೂಜೆ ಮಾಡ್ತೀನಿ ಮಮ್ಮಿ ಅಂತ ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆ ಮಾಡ್ತಾಯಿದ್ರು. ಲಡ್ಡುಗೆ ಈ ರೀತಿ ಹೂವೆಲ್ಲ ಮುಡ್ಸೋದಕ್ಕೆ ಬರೋದಿಲ್ಲ, ಜಸ್ಟ್ ಒಂದು ಹೂವನ್ನು ಇಟ್ಟು ಹಾಗೆ ಊದ್ಗಡ್ಡಿ ಬೆಳಗಿ ಪೂಜೆ ಮಾಡಿದರು. ಹಾಗೆ ಇವರಿಗೆ ಪಡ್ಡು ಅಂದರೂ ಕೂಡ ತುಂಬ ಇಷ್ಟ ಇಬ್ಬರಿಗೂ, ಅಕ್ಕ ತಂಗಿ ಇಬ್ಬರಿಗೂ ಕೂಡ. ಅಕ್ಕ ಹೋಗೋವರೆಗೂ ಕೂಡ ಅವಾಗವಾಗ ಪಡ್ಡು ಮಾಡಿಕೊಡ್ತಾನೆ ಇದ್ದರು. ಹಿಟ್ಟಿಡ್ಕೊಂಡು ಅದಕ್ಕೆ ಪಡ್ಡು ಹಾಕ್ಕೊಡ್ತಾಯಿದ್ರು ಅವ್ರು ಕೇಳಿದಾಗೆಲ್ಲ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಎರಡು ದಿನ. ಅವ್ರು ಕೇಳಿದಾಗೆಲ್ಲ ಫೋನ್ ಸಿಗೋದು. ನಾನು ಯಾವಾಗಲೂ ಫೋನ್ ಕೊಡೋದಿಲ್ಲ. ಅಕ್ಕ ಯಾವಾಗ ಕೇಳಿದ್ರೂ ಫೋನ್ ಕೊಟ್ಟು ಅಭ್ಯಾಸ ಮಾಡಿಸಿದ್ದಾರೆ ಎರಡು ದಿನದಿಂದ. ಹೆಣ್ಮಕ್ಳು ಆಟ ಆಡೋದೇ ಬೇರೆ, ಗಂಡು ಮಕ್ಕಳು ಆಟ ಆಡೋದೇ ಬೇರೆ. ಇವಾಗ ನಮ್ಮ ಅಕ್ಕನ ಮಗ ಇದನ್ನೆಲ್ಲ ಅವನು ಏನಾದರೂ ಆಟ ಆಡೋದಾದರೆ J C B, car, tractor, ಆಟ ಸಾಮಾನು ತೊಗೊಳ್ಳೋದಾದ್ರೂ ಅಷ್ಟೇ, ಜಾತ್ರೆಲಾಗಿರ್ಬೋದು, ಅಂಗಡಿಗಳಲ್ಲಾಗಿರ್ಬೋದು, ಅವ್ನಿಗೆ ನೋಡಿದ ತಕ್ಷಣ ಆಟ ಸಾಮಾನು ಅಂದರೆ ಕಾರ್ ಬೇಕು, ಜೀಪ್ ಬೇಕು, ಟ್ಯಾಕ್ಟ್ರ್ ಬೇಕು, ಜೆ ಸಿ ಬಿ ಈ ಥರ ತೊಗೊಳ್ತಾರೆ. ಆದರೆ ಹೆಣ್ಮಕ್ಳೇ ಬೇರೆ ರೀತಿಯಾಗಿ ತೊಗೊಳ್ಳೋದು. ನಿತ್ಯ ತೊಗೊಳ್ಳೋದೇ ಬೇರೆ. ನೈಲ್ ಪಾಲಿಶು, ಸ್ಟಿಕ್ಕರ್ಸು, ಕ್ಲಿಪ್ಪು, ರಿಬ್ಬನ್ನು, ಬಳೆ ಅಂತೆ, ಈ ರೀತಿ ಗೊಂಬೆಗಳು, ಟೆಡಿ ಬಿಯರ್ ಆಗಿರ್ಬೋದು, ಡಾಲ್ ಆಗಿರ್ಬೋದು, ಇಂಥವು ತಗೊಳ್ತಾರೆ. ಇಂಥವಾದರೆ ಇವ್ರಿಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಲಡ್ಡುಗೆ ನಿತ್ಯಕ್ಕೆ ಮೇಕಪ್ ಮಾಡಿಸ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ದೀಕ್ಷೆ ನನಗೆ ಒಂದು ಸಲನೂ ಬಂದು ಮೇಕಪ್ ಮಾಡು ಅಂತ ಕೇಳೇ ಇಲ್ಲ ಅಲ್ವಾ? ಎಷ್ಟು ಚಿಕ್ಕದ್ರಿಂದನೂ ವ್ಯತ್ಯಾಸ ಇರುತ್ತೆ. ಇವರಿಬ್ಬರಂತೂ ಯಾವಾಗಲೂ ನಂಗೆ ಕ್ರೀಮ್ ಹಚ್ಚು, ನೈಲ್ ಪಾಲಿಶ್ ಹಚ್ಚು, ಮೆಹಂದಿ ಹಾಕು, ಬಳೆ ಕೊಡಿಸು, ಸೀರೆ ಉಡಿಸು, ನನಗೆ ಯಾಕೆ ಮೂಗು ಚುಚ್ಚಿಲ್ಲ ಅಂತ ಕೇಳ್ತಾಳೆ. ಕಾಲುಂಗುರ ನನಗೆ ಯಾಕೆ ಇಕ್ಕಿಲ್ಲ, ನನಗೆ ಕಾಲುಂಗುರ ಕೊಡು ಅಂತ ಕೇಳ್ತಾಳೆ ಲಡ್ಡು. ನಿತ್ಯ ಗೊತ್ತಾಗುತ್ತೆ ಅಂದರೆ ಮದುವೆ ಆದಮೇಲೆ ಕಾಲುಂಗುರ ಎಲ್ಲ ಹಾಕ್ಕೊಳ್ಳೋದು ಅಂತ. ಆದರೆ ಲಡ್ಡುಗಿನ್ನೂ ಗೊತ್ತಾಗೋದಿಲ್ಲ.
ಆ ಮಾಂಗಲ್ಯ ಚೈನ್ ನೋಡಿದರೆ ನಂಗೆ ಅದು ಬೇಕು ಕೊಡು, ನನಗೆ ಅದನ್ನು ಹಾಕು ಅಂತ ಕೇಳ್ತಾಳೆ. ಹಾಗೆ ಅವಳಿಗೆ ಕಾಲುಂಗುರ ಹಾಕ್ಕೊಳ್ಬೇಕಂತೆ, ಮೂಗು ಚುಚ್ಕೊಳ್ಬೇಕಂತೆ, ಈ ರೀತಿಯಾಗಿ ಅವಳ ಆಸೆಗಳು ತುಂಬಾ ಇದ್ದಾವೆ. ಇವಾಗ ದೇವ್ರಿಗೊಂದು ಸೀರೆ ಹಾಕಿದ್ರು, ಆ ಸೀರೆನ ನಾನು ಉಡ್ಕೊಳ್ತೀನಿ ಪಯ್ಯಮ್ಮ, ನಂಗೆ ಸೀರೆ ಉಡಿಸು ಅಂತ. ಅಕ್ಕ ಇವಾಗ ಚೆನ್ನಾಗಿ ಇಬ್ಬರಿಗೂ ಸೀರೆ ಉಡಿಸ್ತಾ ಇದ್ದಾರೆ. ಇದೇ ಸೀರೆನ ನೆಕ್ಸ್ಟು ಲಡ್ಡು ಆಟ ಆಡಿ ಆದಮೇಲೆ ನಿತ್ಯಾಗ ಉಡಿಸೋದು. ನೋಡಿ ಎಷ್ಟು ಚೆನ್ನಾಗಿ ಸೀರೆ ಉಡಿಸಿದ್ದಾರೆ ಅಂತ. ಅಕ್ಕ ತುಂಬ ಚೆನ್ನಾಗಿ ಸೀರೆ ಉಡಿಸ್ತಾರೆ. ಹೇಗೆ ಕಾಣಿಸ್ತಾ ಇದ್ದಾಳೆ ಲಡ್ಡು ಸೀರೆಯಲ್ಲಿ ಕಮೆಂಟ್ ಮಾಡಿ. ನನಗೆ ಸೀರೆ ಬೇಕೇ ಬೇಕು ಅಂತ ಉಡಿಸ್ಕೊಂಡಿದ್ದಾಳೆ. ಇನ್ನು ಉಡಿಸಿ ಆದ ತಕ್ಷಣ ಹಾಂ ಸಾಕಮ್ಮ ತೆಗಿ ಸೀರೆ, ನಂಗೆ ಸೀರೆ ಬೇಡ ಅಂತ. ಇಷ್ಟೇ, ಇಷ್ಟಕ್ಕೆ ಸಲುವಾಗಿ ಮತ್ತೆ ಸೀರೆ ಉಡಿಸ್ಬೇಕು. ಅವಳು ಆಟ ಆಡಿ ಎಲ್ಲ ಮುಗ್ದಾದ್ಮೇಲೆ ಅದೇ ಸೀರೆನ ನೆಕ್ಸ್ಟ್ ಈಗ ನಿತ್ಯಾಗ ಉಡ್ಸಿರೋದು. ನಿತ್ಯಾಗೆ ಹೇಗೆ ಕಾಣಿಸ್ತಾ ಇದೆ, ಲಡ್ಡುಗೆ ಹೇಗೆ ಕಾಣಿಸ್ತಾ ಇದೆ, ಯಾರು ತುಂಬ ಚೆನ್ನಾಗಿ ಈ ಸೀರೆಯಲ್ಲಿ ಕಾಣಿಸ್ತಾ ಇದ್ರು ಕಮೆಂಟ್ ಮಾಡಿ. ಹಾಗೆ ನಾವಿನ್ನು ಊರಿಗೆ ಹೊರಟ್ವಿ. ಹಾಗಾಗಿ ದೊಡ್ಡಮ್ಮ ಹೂವು ತೊಗೊಂಡು ಬಂದು ಹೂವು ಕಟ್ಟಿ ಕೊಡ್ತಾಯಿದ್ರು ಮುಡ್ಕೊಳ್ಳೋದಕ್ಕೆ ಅಂತ.
Friends, good morning, welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ಅಕ್ಕನ ಮನೆಯಿಂದ ನಮ್ಮೂರಿಗೆ ಹೊರಟಿದ್ದೀವಿ. ಈಗ ಟೈಮಲ್ಲಿ ಹನ್ನೆರಡು ಗಂಟೆ ಆಗಿದೆ. ಬಿಸಿಲಲ್ಲಿ ಹೋಗೋದೇ ಬೇಡ ಅಂತ ಅನಿಸುತ್ತೆ, ಅಷ್ಟು ಬಿಸಿಲು ಬರ್ತಾ ಇದೆ, ಕಾವು ಬರ್ತಾ ಇದೆ. ಈಗ ಹೊರಟಿದ್ದೀವಿ ಎರಡು ಹೊರಟ ಊರಿಗೆ. ಇವರಂತೂ ಬೆಳಗ್ಗೆಯಿಂದ ಮೇಕಪ್ ಮಾಡಿಸ್ಕೊಳ್ಳೋದು, ಸೀರೆ ಉಡ್ಸ್ಕೊಳ್ಳೋದು ಇದೇ ಆಯಿತು. ಬೆಳಗ್ಗೆನೇ ಹೊರಟಿದ್ವಿ, ಆದರೂ ಕೂಡ ಆಗಲೇ ಇಲ್ಲ. ಈ ರೀತಿ ಹೊರಡೋದೇ ಆಯಿತು, ಬರೀ ಇವ್ರನ್ನ ರೆಡಿ ಮಾಡಿಸೋದೇ ಆಯಿತು ಎಷ್ಟೋ ತನಕ. ಈಗ ಹೋಗ್ತಾ ಇದ್ದೀವಿ, ಹೋಗಿ ಊಟ ಮುಗಿಸ್ಕೊಂಡು ಹೋಗ್ತೀವಿ.
ಹನ್ನೆರಡು ಗಂಟೆ ಅಷ್ಟರಲ್ಲೆಲ್ಲ ಹೊರಟ್ವಿ. ನೀವು ಇವಾಗ ಹೊರಟ್ರೆ ಊರಿಗೆ ಹೋಗೋದು ಇನ್ನೂ ಲೇಟ್ ಆಗುತ್ತೆ. ಅಷ್ಟರಲ್ಲಿ ಮಕ್ಕಳೆಲ್ಲ ಹೊಟ್ಟೋಸ್ಕೊಂಡು ಹೋಗ್ತಾರೆ, ಊಟ ಮಾಡಿ ಹೋಗಲೇಬೇಕು ಅಂತ ಮತ್ತೆ ಅಡುಗೆ ಶುರು ಮಾಡ್ಕೊಂಡಿದ್ದಾರೆ. ಮತ್ತು ಇವತ್ತು ಕೂಡ ಕರ್ಗಡು ಮಾಡ್ತಾಯಿದ್ದಾರೆ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ನಾವು ಬಂದು ಒಂದು ಅರ್ಧ ಗಂಟೆ ಆಯಿತು ಅಂತ ಅಂದ್ಕೊಳ್ತೀನಿ. ಅರ್ಧ ಗಂಟೆ ಮೇಲೇ ಆಯಿತು, ಇನ್ನೂ ಬಸ್ ಬಂದಿಲ್ಲ. ಅವಾಗಂತೂ ತುಂಬಾ ಬಸ್ ಇತ್ತು, ಈಗಂತೂ ಬಸ್ ಮಾತ್ರ ಒಂದೆರಡಲ್ಲ, ತುಂಬಾ ಕಷ್ಟ ಬಸ್ಸಲ್ಲಿ ಹೋಗ್ತೀವಿ ಅನ್ನೋದಾದರೆ ನನಗೆ ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಯಿತು ಇವಾಗ. ಯಾಕೆಂದರೆ ನಾವು ಧರ್ಮಸ್ಥಳಕ್ಕೆ ಹೋಗಿ ಹೋಗಿದ್ವಲ್ಲ ಅಕ್ಕ ತಂಗಿರೆಲ್ಲ, ಅವಾಗ ಹೋಗಿದ್ದು. ಆವಾಗಿಂದ ನಾವು ಬಸ್ಸಲ್ಲಿ ಹೋಗೋದೇ ಕಡಿಮೆ. ಫಸ್ಟಿಂದನೂ ಅಷ್ಟೇ, ನಾನು ಎಲ್ಲೇ ಊರಿಗೆ ಹೋಗ್ಬೇಕಂದ್ರೆ ನನ್ನ ಹಸ್ಬೆಂಡ್ ಜೊತೆ ಬೈಕಲ್ಲೇ ಹೋಗೋದು. ಈಗ ಬಸ್ಸಲ್ಲಿ ಹೋದ್ವಿ, ಚೆನ್ನಾಗಿ ಗೊತ್ತಾಯಿತು ಕಷ್ಟ ಎಷ್ಟಿದೆ ಈಗ ಬಸ್ಸಲ್ಲಿ ಹೋಗೋದು ಅಂತ. ಮುಂಚೆ ಇಷ್ಟೆಲ್ಲ ಇರಲಿಲ್ಲ, ಇತ್ತೀಚೆಗೆ ಇಷ್ಟೊಂದು ಆಗಿರೋದು. ರಾಮು ಕೂಡ ಬಂದಿದ್ದಾನೆ ಕಳಿಸೋದಕ್ಕೆ ಅಂತ. ಅಕ್ಕ ಎಲ್ಲಿರ್ತಾರೆ ರಾಮು ಅಲ್ಲಿರ್ತಾನೆ. ಅಕ್ಕ ಹೋಗೋ ತನಕನೂ ಕೂಡ ರಾಮು ಹೋಗೋದಿಲ್ಲ. ಈಗ ಒಂದು ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿದ್ವಿ. ಲಡ್ಡುಗಂತೂ ನಿದ್ದೆ ಬಂದು ಅಲ್ಲೇ ಮಲ್ಕೊಂಡಿದ್ದಾಳೆ, ದೊಡ್ಡಮ್ಮ ಎತ್ಕೊಂಡು ಕೂತಿದ್ದಾರೆ. ಹಾಗೆ ಈಗ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಅಲ್ಲಿ ಒಂದು ಮುಕ್ಕಾಲು ಗಂಟೆ ಕಾಯ್ದ್ವಿ, ಇಲ್ಲಿಗೆ ಬಂದ್ವಿ. ಇಲ್ಲೂ ಕೂಡ ಕಡಿಮೆ ಅಂದ್ರೂ ಎರಡರಿಂದ ಎರಡೂವರೆ ಗಂಟೆ ವೆಯ್ಟ್ ಮಾಡಿದ್ವಿ. ನಾಲ್ಕು ಬಸ್ ಬಂತು, ನಾಲ್ಕು ಬಸ್ಸನ್ನು ಕೂಡ ಒಂದು ಸಲನೂ ಹತ್ತೋದಕ್ಕಾಗಲಿಲ್ಲ, ಅಷ್ಟು ರಶ್ ಇರುತ್ತೆ ನೋಡಿ. ಒಂದು ಬಸ್ ಬಂತಂತಂದರೆ ಇಷ್ಟು ಜನ ನಿಂತಿರ್ತಾರೆ.
ಒಬ್ಬರೇ ಸಿಂಗಲ್ ಆಗಿದ್ದರೆ ಹೇಗೋ ಅವ್ರ ಮಧ್ಯೆ ಹೋಗಿ ಹತ್ತಬಹುದು. ನಾವು ಲಗೇಜ್ ಬ್ಯಾಗನ್ನು ಇಟ್ಕೊಂಡು ಸಣ್ಣ ಮಕ್ಕಳನ್ನ ಎತ್ಕೊಂಡು ಹತ್ತಿ ಹೋಗ್ತೀವಿ ಅಂದರೆ ಆಗೋದೇ ಇಲ್ಲ. ಕೊನೆಗೂ ಹೇಗೋ ನಾಲ್ಕನೇ ಬಸ್ಸಿಗೆ ಬಂದ್ವಿ. ಈಗ ಹಳೆಬೀಡಿಗೆ ಬಂದು ಇನ್ನೊಂದು ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿಂದ ಇನ್ನೊಂದು ಬಸ್ಸು ಸಿಕ್ಕಿದರೆ ನಮ್ಮ ಊರಿಗೆ ಹೋಗ್ತೀವಿ. ಆ ಬಸ್ಸು ಕೂಡ ಮಿಸ್ ಆಯಿತು. ನೆಕ್ಸ್ಟು ಆಟೋಕ್ಕೆ ಹೋಗಿ ಅಲ್ಲಿಂದ ನನ್ನ ಹಸ್ಬೆಂಡ್ ಬಂದು ಕರ್ಕೊಂಡು ಹೋದರು.
ಹೀಗೆ ಮಧ್ಯಾಹ್ನದಿಂದ ಸಾಯಂಕಾಲ ತನಕ ಬಂದಿದ್ದೀವಿ ಇಲ್ಲಿಗೆ. ಹಳೆಬೀಡು ಇನ್ನು ಇವಾಗ ಬಂದಿರೋದು. ಇನ್ನೊಂದು ಬಸ್ಸಿಗೆ ಹೋಗ್ಬೇಕು ನಮ್ಮೂರಿಗೆ ಹೋಗೋದಾದ್ರೆ. ಇಲ್ಲಾಂದ್ರೆ ಬಸ್ ಸಿಗ್ಲಿಲ್ಲ ಅಂತಂದ್ರೆ ಇಲ್ಲಿಂದ ನನ್ನ ಹಸ್ಬೆಂಡಿಗೆ ಫೋನ್ ಮಾಡಿದ್ರೆ ಬಂದು ಕರ್ಕೊಂಡು ಹೋಗ್ತಾರೆ. ಮಧ್ಯಾಹ್ನ ನಾವು ಅಲ್ಲಿಂದ ಹೊರಟಿದ್ದು. ಅಲ್ಲಿಂದ ನಮ್ಮೂರಿಗೆ ಬರೋಕೆ ಒನ್ ಅವರ್ ಸಾಕು. ಈ ಬಸ್ಸು ಸಿಕ್ಕಿಲ್ಲ ಅಂತ ಇಷ್ಟೋ ತನಕ ಬಂದಿದ್ದೀವಿ. ಲಹರಿ ಲಹರಿ ಅಂತೂ ಫುಲ್ ಸುಸ್ತು. ನಿತ್ಯ ಅಂತೂ ಒಂದ್ ಜಂಪ್ ನಿದ್ದೆ ಮಾಡ್ಕೊಂಡು ಮುಗಿಸ್ಕೊಂಡು ಬಂದಿರೋದು. ಹೊಸ ತಗೊಂಡ್ ಬಂದ್ವಿ, ಅದನ್ನ ತೋರಿಸ್ತಾ ಇದ್ದಾಳೆ. ಏನದು? ಜಿಜ್ಜಿ ಪೂಜೆ ಮಾಡೋದು. ಹ್ಮ್ ಸುಸ್ತಾಯ್ತಾ? ನಮ್ ದೊಡ್ಡಮ್ಮ ಬಂದಿದ್ದಾರೆ. ಒಂದು ಗಂಟೆ ಹೋಗೋದಕ್ಕೆ ಬೆಳ ಮಧ್ಯಾಹ್ನದಿಂದ ಸಂಜೆ ತನಕ ಬಂದಿದ್ದೀವಿ. ಈಗ ಸಂಜೆ ಐದೂವರೆ ಟೈಮ್. ಈಗ ಐದು ಮುಕ್ಕಾಲಿಗೆ ನಮ್ಮ ಊರಿಗೆ ಬಸ್ ಇದೆ. ಅದನ್ನ ಮಿಸ್ ಮಾಡ್ಕೊಂಡ್ರೆ ಬೈಕಲ್ಲಿ ಹೋಗ್ಬೇಕಷ್ಟೆ. ಇನ್ನು ಆಟೋ ಏನು ಹೋಗಲ್ಲ ಇಲ್ಲಿಂದ ಅಲ್ಲಿ ಡೈರೆಕ್ಟಾಗಿ.
ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಗೊತ್ತಲ್ಲ, ಎರಡು ದಿನ ಮನೆ ಬಿಟ್ಟು ಹೋಗಿರ್ತೀವಿ ಅಂದರೆ ಮನೆ ಕ್ಲೀನಿಂಗಲ್ಲೇ ಆಗೋಗುತ್ತೆ. ಇವತ್ತು ದೊಡ್ಡಮ್ಮ ಕೂಡ ಇದ್ದರು, ಹಾಗಾಗಿ ಸ್ವಲ್ಪ ಎಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಂಡ್ವಿ. ದನಿನ ಮನೆ ಮನೆ ಎಲ್ಲ ಕ್ಲೀನ್ ಮಾಡಿ ಈಗ ಸಿಂಪಲ್ಲಾಗಿ ಆಗುವಂತಹ ಹಸಿ ಬಜ್ಜಿನ ಮಾಡ್ತಾಯಿದ್ದೀನಿ. ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೆ ಯಾವ ರೀತಿಯಾಗಿ ಹಸಿ ಬಜ್ಜಿ ಮಾಡ್ತೀವಿ ಅಂತ. ಹಾಗಾಗಿ ರೆಸಿಪಿ ಯಾವುದನ್ನು ಕೂಡ ಶೇರ್ ಮಾಡ್ತಾ ಇಲ್ಲ, ಹಾಗೇ ಹೇಳ್ತಾ ಇದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಹಿಂದೆ ವ್ಲಾಗಲ್ಲಿ ತೋರಿಸಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಬೇಗ ಆಗುತ್ತೆ. ಇವಾಗ ರೈಸ್ ಮಾಡಿ ಮುದ್ದೆ ಮಾಡಿ ಸಾಂಬಾರು ಮಾಡ್ದು. ಸಂಜೆ ಆರು ಗಂಟೆಯಿಂದ ಎಂಟೂವರೆ ತನಕ ಇಬ್ಬರು ಕೂಡ ಕ್ಲೀನ್ ಮಾಡ್ಕೊಂಡ್ವಿ. ಪಾತ್ರೆನೆಲ್ಲ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಯಿತು. ಈಗ ಟೈಮ್ ಆಗಿತ್ತಲ್ಲ, ಆವಾಗ ಏನು ಮಾಡೋದು ಅಂತ ಸಿಂಪಲ್ಲಾಗಿ ಆಗುವಂತಹ ಸಾಂಬಾರನ್ನೇ ಮಾಡಿದೆ. ನಾನು ರೈಸ್ ಮಾಡಿ ಸಾಂಬಾರು ಮಾಡಿದೆ. ದೊಡ್ಡಮ್ಮ ಇಲ್ಲಿ ಮುದ್ದೆ ಮಾಡ್ತಾಯಿದ್ದಾರೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ತಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.